ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಹಾಗೂ ವಿವಿಧ ಸಮಾಜದ ಸಂಘಟನೆಗಳ ಸಹಯೋಗದೊಂದಿಗೆ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಯುಗಮಾನೋತ್ಸವ ಹಾಗೂ ಧರ್ಮ ಜಾಗೃತಿ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು.
ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಪ್ರಯುಕ್ತ ನಗರದ ತಾಲೂಕು ಕಚೇರಿಯಿಂದ ರೇಣುಕಾಚಾರ್ಯ ಕಲ್ಯಾಣ ಮಂಟಪದವರೆಗೂ ಅದ್ದೂರಿಯಾಗಿ ಮೆರವಣಿಗೆ ನಡೆಯಿತು. ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಇದರ ಮುಖ್ಯ ಉದ್ದೇಶ ಅಖಿಲ ಭಾರತ ವೀರಶೈವ ಮಹಾಸಭಾ ಸುಮಾರು ಹತ್ತು ವರ್ಷಗಳ ಹೋರಾಟದ ಫಲವಾಗಿ ಎಸ್ ಆರ್ ಬೊಮ್ಮಾಯಿಯವರು ಘೋಷಣೆ ಮಾಡ್ತಾರೆ. ಅದಾದ ನಂತರ ನಮಗೆ ಲಾಸ್ಟ್ ಇಯರ್ ಹಿಂದಿನ ದಿವಸ ಗೊತ್ತಾಗ್ತದೆ. ಹಾಗಾಗಿ ಜಗದ್ಗುರು ಸನ್ನಿಧಿಯವರು ಇಲ್ಲಪ್ಪ ಎಲ್ಲ ನಾವು ಪೀಠದಲ್ಲಿ ಮಾಡ್ಬಿಡೋಣ, ಎಲ್ಲ ಅಲ್ಲಿ ಬನ್ನಿ ಅಂತ ಹೇಳಿದ್ರು ಲಾಸ್ಟ್ ಟೈಮ್. ಆದ್ರೆ ಈ ಸರಿ ನಮ್ಮ ಗ್ರಾಚಾರಕ್ಕೆ ಎಲೆಕ್ಷನ್ ಬಂತು. ಸೊ ಎಲೆಕ್ಷನ್ ಡಿಕ್ಲೇರ್ ಆಗಿದ್ರಿಂದ ನಮ್ಮಲ್ಲಿ ಸ್ವಲ್ಪ ಗೊಂದಲ ಆಯಿತು, ಹೇಗೆ ಮಾಡೋದು? ನಮ್ಮನ್ನ ಮೀಟಿಂಗ್ಗೆ ಆಹ್ವಾನ ಮಾಡಿದ್ರು, ನೀವು ಸಹ ಸೇರ್ಕೊಂಡು ಮಾಡೋಣ ಅಂತ ಹೇಳಿದ್ರು. ಆದರೆ ಕಾರಣಾಂತರದಿಂದ ಎಲೆಕ್ಷನ್ ಡಿಕ್ಲೇರ್ ಆದ ತಕ್ಷಣ ಇಲ್ಲ, ನಾವು ಮಾಡೋದಿಲ್ಲ, ನಾವು ಮಾಡ್ಲಿಕ್ಕಾಗೋದಿಲ್ಲ, ನೀವೇ ಮಾಡೋದಿದ್ರೆ ಮಾಡಿ ಅಂತ ಹೇಳಿ. ನಮಗೆ ಟೈಮ್ ಇರೋದು ನಾಲ್ಕು ದಿವಸ. ಯಾಕೆಂದ್ರೆ ನಮ್ಮ ಸಮಾಜಕ್ಕೆ ಕ್ಲಿಯರ್ ಆಗಿ ಗೊತ್ತಾಗಬೇಕು ಯಾಕೆ ಹೀಗೆ ಮಾಡಿದ್ರಿ ಅಂತ ಹೇಳಿ ನಮಗೆ ಚಂದ್ರದೇವರ ಮಠದ ಸ್ವಾಮೀಜಿಯವರು ಈ ಡಿಸ್ಕಷನ್ ಮಾಡಿದ್ರು. ಒಂದು ತಿಂಗಳು ಮುಂಚೆ ಮಾಡಬೇಕಪ್ಪ, ಇವೆಲ್ಲ ಪೂರ್ವ ಸಿದ್ಧತೆ ಇರಬೇಕು ಅಂತ ಹೇಳಿ.
ಈ ಸಂದರ್ಭದಲ್ಲಿ ಶಂಕರದೇವರ ಮಠದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು, ಮಾಚಗೊಂಡನಹಳ್ಳಿ ಬೇರುಗಂಡಿ ಬ್ರಹ್ಮನ ಮಠದ ರೇಣುಕ ಮಹಾಂತ ಶಿವಾಚಾರ್ಯ ಸ್ವಾಮಿಗಳು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾದ ಎಚ್ ಎಂ ಲೋಕೇಶ್, ಪ್ರಧಾನ ಕಾರ್ಯದರ್ಶಿಯಾದ ಪಿ ಚಂದ್ರಮೌಳಿ, ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾದ ಶಿವಶಂಕರ್, ನಗರ ವೀರಶೈವ ಮಹಾಸಭಾದ ಅಧ್ಯಕ್ಷರಾದ ಸಿಆರ್ ಅಶೋಕ್ ಮುಂತಾದವರು ಭಾಗಿಯಾಗಿದ್ದರು.
ಶ್ರೀ ಉದ್ಭವ ಗಣಪತಿಗೆ ನೂತನವಾಗಿ ನಿರ್ಮಿತವಾಗಿರುವ ಅಮೃತಶಿಲೆ ಮಂಟಪದ ಉದ್ಘಾಟನೆ ಕಾರ್ಯಕ್ರಮವನ್ನು ಬೆಳವಾಡಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ದೇವರ ಒಂದು ಸನ್ನಿಧಿಗೆ ಬರುವಾಗ ನಮ್ಮ ಮನಸ್ಸನ್ನು ಪರಿಶುದ್ಧವಾಗಿಟ್ಟುಕೊಂಡು ಪರಿಪೂರ್ಣವಾಗಿ ಭಗವಂತನಲ್ಲಿಯೇ ನಮ್ಮ ಮನಸ್ಸನ್ನು ಲೀನ ಮಾಡಿ ದೇವರ ಸನ್ನಿಧಿಗೆ ಬಂದು ಇಲ್ಲಿರತಕ್ಕಂಥ ಆ ಒಂದು ಸ್ವಲ್ಪ ಸಮಯ, ಸ್ವಲ್ಪ ಕಾಲವನ್ನು ಪರಿಪೂರ್ಣವಾಗಿ ಭಗವಂತನ ಒಂದು ಆರಾಧನೆಗೆ, ಭಗವಂತನ ಒಂದು ಸ್ಮರಣೆಗೆ ಅಂತ ನಾವು ವಿನಿಯೋಗ ಮಾಡಿದರೆ ಅದರಿಂದ ನಮಗೆ ಸಿಗುವಂತಹ ಒಂದು, ಅಂದ್ರೆ ಆ ಸ್ವಲ್ಪ ಸಮಯ ಭಗವಂತನ ಪರಿಪೂರ್ಣವಾಗಿ ಭಗವಂತನಲ್ಲಿ ನಮ್ಮ ಮನಸ್ಸನ್ನು ನಾವು ಲೀನ ಮಾಡಿದರೆ ಅದರಿಂದ ನಮಗೆ ಸಿಗುವಂತಹ ಒಂದು ಶಕ್ತಿ ಅದು ಅಪಾರವಾದದ್ದು.
chikkamagaluru ಜಿಲ್ಲೆಯ ಬೆಳವಾಡಿ ಗ್ರಾಮದ ಹುತ್ತದಲ್ಲಿ ಆವಿರ್ಭವಿಸಿರುವ ಶ್ರೀ ಉದ್ಭವ ಗಣಪತಿಯು ತನ್ನನ್ನು ನಂಬಿ ಬಂದ ಭಕ್ತರನ್ನೆಲ್ಲ ಪರಿತ ಸಂಕಟಗಳನ್ನು ನಿವಾರಿಸುತ್ತಾ ಅಭಿಷೇಕಗಳನ್ನು ಪೂರೈಸುತ್ತಾ ತನ್ನ ಆಶೀರ್ವಾದ ಅನುಗ್ರಹಿಸುತ್ತಿದ್ದಾರೆ. ಶ್ರೀ ಶೃಂಗೇರಿ ಶಾರದಾ ಪೀಠಾಧೀಶ್ವರರಾದ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರ ಪೂರ್ಣಾನುಗ್ರಹದಿಂದ ತತ್ಕರ ಕಮಲ ಸಂಜಾತರಾದ ಶ್ರೀಮದ್ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿಯವರು ದಿವ್ಯ ಸಾನ್ನಿಧ್ಯ ವಹಿಸಿದ್ದು ಉದ್ಭವ ಗಣಪತಿಯ ಅಮೃತಶಿಲೆ ಮಂಟಪದ ಉದ್ಘಾಟನೆಯನ್ನು ನೆರವೇರಿಸಿದರು.
ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾಂ ನಮಃ. ನಾಮ ಪೂಜಾಂ ಸಮರ್ಪಯಾಮಿ. ವನಸ್ಪತಿರಸೋತ್ಪನ್ನೋ ಗಂಧಾಢ್ಯೋ ಗಂಧೋತ್ತಮಃ ಆಘ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾ ನಮಃ. ಧೂಪಮಾಘ್ರಾಚಾರ್ಯ ಚರಣಾರವಿಂದಾಭ್ಯಾ ನಮಃ. ನಾರಿಕೇಳ ಖಂಡಕದಲೀ ಫಲಾನಿ ನಿವೇದಯಾಮಿ. ಮಧ್ಯೆ ಮಧ್ಯೆ ಸ್ವಾದೋದಕಂ ಸಮರ್ಪಯಾಮಿ. ಅಮೃತಾಭ್ಯಾ ನಮಸಿ ಉತ್ತರಾಪೋಷಣಂ ಸಮರ್ಪಯಾಮಿ. ಹಸ್ತಪ್ರಕ್ಷಾಳನಂ ಸಮರ್ಪಯಾಮಿ. ಪಾದಪ್ರಕ್ಷಾಳನಂ ಸಮರ್ಪಯಾಮಿ. ಪುನರಾಚಮನೀಯಂ ಸಮರ್ಪಯಾಮಿ. ಪೂಗೀಫಲಸಮಾಯುಕ್ತಂ ನಾಗವಲ್ಲೀದಳೈದಕಂ ಸುವರ್ಣಕರ್ಪೂರ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾ ನಮಃ. ಪೂಗೀಫಲತಾಂಬೂಲಂ ನಿವೇದಯಾಮಿ.
ಓಂ ಸೋಮೋ ವಾ ಏತಸ್ಯ ರಾಜ್ಯಮಾದತ್ತೆ ಯೋ ರಾಜಾ ಸನ್ರಾಜ್ಯೋ ವಾ ಸೋಮೇನ ಯಜತೆ ये वसुवामेतानि हवीगुंषि भवन्ति एतावन्तो वै देवानागुं सवाः.
chikkamagaluru ಜಿಲ್ಲೆಯ ಬೆಳವಾಡಿ ಗ್ರಾಮದ ಹುತ್ತದಲ್ಲಿ ಆವಿರ್ಭವಿಸಿರುವ ಶ್ರೀ ಉದ್ಭವ ಗಣಪತಿಯು ತನ್ನನ್ನು ನಂಬಿ ಬಂದ ಭಕ್ತರನ್ನೆಲ್ಲ ಪರಿತ ಸಂಕಟಗಳನ್ನು ನಿವಾರಿಸುತ್ತಾ ಅಭಿಷೇಕಗಳನ್ನು ಪೂರೈಸುತ್ತಾ ತನ್ನ ಆಶೀರ್ವಾದ ಅನುಗ್ರಹಿಸುತ್ತಿದ್ದಾರೆ. ಶ್ರೀ ಪಿ ಎಂ ಮುರಳಿ, ಶಾಖಾ ಮುಖ್ಯಸ್ಥರಾದ ಶ್ರೀ ಗಣೇಶಮೂರ್ತಿ ಮತ್ತು ಬೆಳವಾಡಿ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗಿಯಾಗಿದ್ದರು.
ಐದು, ಎಂಟು, ಒಂಬತ್ತು ಮತ್ತು ಹನ್ನೊಂದನೇ ತರಗತಿ ಬೋರ್ಡ್ ಪರೀಕ್ಷೆಗೆ ಅನುಮತಿ ನೀಡಿದ ಕರ್ನಾಟಕ ಹೈಕೋರ್ಟ್ ಸ್ಥಗಿತಗೊಂಡಿರುವ ಪರೀಕ್ಷೆ ಮುಂದುವರಿಸಲು ಸೂಚನೆ. ರಾಜ್ಯದ ಪಠ್ಯಕ್ರಮ ಅನುಸರಿಸುವ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳ ಐದು, ಎಂಟು, ಒಂಬತ್ತು ಮತ್ತು ಹನ್ನೊಂದನೇ ತರಗತಿ ಬೋರ್ಡ್ ಪರೀಕ್ಷೆಗೆ ಕರ್ನಾಟಕ ಹೈಕೋರ್ಟ್ ಅನುಮತಿ ನೀಡಿದೆ. ನ್ಯಾಯಮೂರ್ತಿ ಕೆ ಸೋಮಶೇಖರ್ ಹಾಗೂ ನ್ಯಾಯಮೂರ್ತಿ ಕೆ ರಾಜೇಶ್ ರೈ ಅವರಿದ್ದ ವಿಭಾಗೀಯ ಪೀಠ ಬೋರ್ಡ್ ಪರೀಕ್ಷೆಗೆ ಅನುಮತಿ ನೀಡಿ ಆದೇಶಿಸಿದೆ. ಅಲ್ಲದೆ ಸ್ಥಗಿತಗೊಂಡಿರುವ ಪರೀಕ್ಷೆ ಮುಂದುವರಿಸಲು ಸೂಚನೆ ನೀಡಿದೆ. ಮುಂದಿನ ಶೈಕ್ಷಣಿಕ ವರ್ಷದ ಪರೀಕ್ಷೆಯ ವೇಳೆ ಸಂಬಂಧಪಟ್ಟವರೊಂದಿಗೆ ಸಮಾಲೋಚಿಸುವಂತೆ ಶಿಕ್ಷಣ ಇಲಾಖೆಗೆ ನಿರ್ದೇಶನ ನೀಡಿದೆ. ಐದು, ಎಂಟು, ಒಂಬತ್ತು ಮತ್ತು ಹನ್ನೊಂದನೇ ತರಗತಿಗಳಿಗೆ ಬೋರ್ಡ್ ಮಟ್ಟದ ಮೌಲ್ಯಾಂಕನ ಪರೀಕ್ಷೆ ನಡೆಸಲು ಮುಂದಾಗಿದ್ದ ರಾಜ್ಯ ಸರ್ಕಾರದ ಸುತ್ತೋಲೆ ರದ್ದುಪಡಿಸಿದ್ದ ಹೈಕೋರ್ಟ್ ಏಕಸದಸ್ಯ ಪೀಠದ ಆದೇಶ ಪ್ರಶ್ನಿಸಿದ ಮೇಲ್ಮನವಿ ಅರ್ಜಿ ವಿಚಾರಣೆ ಪೂರ್ಣಗೊಳಿಸಿರುವ ಹೈಕೋರ್ಟ್ ವಿಭಾಗೀಯ ಪೀಠ ಇಂದು ತನ್ನ ತೀರ್ಪು ಹೊರಹಾಕಿದೆ. ಭೂ ಮಾಲೀಕರಿಗೆ ಇಪ್ಪತ್ತೈದು ಎಕರೆವರೆಗೂ ಮೂವತ್ತು ವರ್ಷಕ್ಕೆ ಭೂಮಿಯನ್ನು ಗುತ್ತಿಗೆ ಕೊಡಲು ಹೊರಟಿರುವ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ಭೂಮಿ ಹಕ್ಕು ಹೋರಾಟ ಸಮಿತಿ chikkamagaluru ವತಿಯಿಂದ ದಲಿತ ಪರ ಸಂಘಟನೆ ಮುಖಂಡರ ಸಹಯೋಗದೊಂದಿಗೆ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಪಡೆಯಲೇಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ನ್ಯಾಯ ನಮಗೆ, ಭೂಮಿ ನಮಗೆ, ಭೂಮಿ ನಮಗೆ. ಉಳ್ಳವರಿಗೆ ಭೂಮಿ ನೀಡಲು ಹೊರಟಿರುವ ಸರ್ಕಾರಕ್ಕೆ ಧಿಕ್ಕಾರ. ಉಳ್ಳವರಿಗೆ ಭೂಮಿ ನೀಡಲು ಹೊರಟಿರುವ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು, ಭೂಮಿ ಭೂಮಿ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭೂಮಿ ನಮಗೆ, ಭೂಮಿ ನಮಗೆ. ಈ ಕೂಡಲೇ ಅಧಿಸೂಚನೆ ಹಿಂಪಡೆಯಲೇಬೇಕು. ಈ ಕೂಡಲೇ ರದ್ದಾಗಲೇ ರದ್ದಾಗಲಿ, ರದ್ದಾಗಲೇ ರದ್ದಾಗಲಿ, ರದ್ದಾಗಲೇ ರದ್ದಾಗಲಿ.
ಭೂ ಮಾಲೀಕರ ಬೂಟು ನೆಕ್ಕುವ ಸರ್ಕಾರಕ್ಕೆ ಧಿಕ್ಕಾರ. ಉಳ್ಳವರ ವಕಾಲತ್ತು ವಹಿಸುವ ಸರ್ಕಾರಕ್ಕೆ ಧಿಕ್ಕಾರ. ಗುತ್ತಿಗೆ ನೀತಿಯನ್ನು.
ಭೂಮಿ ಹಕ್ಕು ಹೋರಾಟ ಸಮಿತಿ ಮುಖಂಡರಾದ ಕೂದುವಳ್ಳಿ ಮಂಜುನಾಥ್ ಅವರು ಮಾತನಾಡಿ, ಭೂ ಮಾಲೀಕರಿಗೆ ಇಪ್ಪತ್ತೈದು ಎಕರೆವರೆಗೂ ಮೂವತ್ತು ವರ್ಷಕ್ಕೆ ಭೂಮಿಯನ್ನು ಗುತ್ತಿಗೆ ಕೊಡಲು ಹೊರಟಿರುವ ರಾಜ್ಯ ಸರ್ಕಾರ ಈ ನಿರ್ಧಾರವನ್ನು ಕೈಬಿಟ್ಟು ಭೂಹೀನ ಬಡವರಿಗೆ ಭೂ ಮಂಜೂರಾತಿ ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಆಮೇಲೆ ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಮನವಿ ಪತ್ರನ ಸ್ವೀಕಾರ ಮಾಡಬೇಕನ್ನುವ ಬೇಡಿಕೆ ಇತ್ತು ನಮಗೆ. ಸರ್ಕಾರದ ಚುನಾವಣಾ ನೀತಿ ಸಂಹಿತೆ ಅಡ್ಡ ಬಂದಿದ್ರಿಂದ ಮೆರವಣಿಗೆಗೆ ಅನುಮತಿ ಇಲ್ಲ ಅಂತೇಳಿ. ನಮಗೆ ನೀತಿ ಸಂಹಿತೆ ಅಲ್ಲ, ಸರ್ಕಾರವೇ ಅನೀತಿ ಮಾಡ್ತು, ಸರ್ಕಾರವೇ ಜನವಿರೋಧಿ ನೀತಿ ಮಾಡಿ ಸಲುವಾಗಿ ಚುನಾವಣೆ ನೀತಿ ಸಂಹಿತೆಯ ಇದ್ದಾಗಿಯೂ ಕೂಡ ಹೋರಾಟಗಾರರು ಯಾವುದಕ್ಕೆ ಹಂಜಲಾರ್ದನೆ ಈ ಹೋರಾಟವನ್ನು ಗುತ್ತಿಗೆ ನೀತಿ ಬಿಡಬೇಕಂತ ಹೇಳಿ ಇವತ್ತಿನ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಬಂಧುಗಳೇ, chikkamagaluru ಜಿಲ್ಲೆ ಇಡೀ ಕರ್ನಾಟಕದಲ್ಲಿ ಅತಿ ಶ್ರೀಮಂತ ಜಿಲ್ಲೆ. ಇಲ್ಲಿ ಲಕ್ಷಾಂತರ ಎಕರೆ ಭೂಮಿ ಇದೆ, ಊರುಡುವೆ ಇದೆ, ಗೈರಾಣ ಇದೆ, ಗೋಮಾಳ ಇದೆ, ಕಂದಾಯ ಭೂಮಿ ಇದೆ, ಎಲ್ಲ ತರದ ಭೂಮಿ ಇದೆ. ಅವನ್ನೆಲ್ಲ ಶ್ರೀಮಂತರು ಈಗಾಗಲೇ ನುಂಗಿ ನೀರು ಕುಡಿದಿದ್ದಾರೆ. ಶೇಕಡ ತೊಂಬತ್ತರಷ್ಟು ಜನ ಕಾರ್ಮಿಕ ವರ್ಗ ಇಲ್ಲಿ. ಆ ಕಾರ್ಮಿಕ ವರ್ಗ ಇವತ್ತು ಎಸ್ಟೇಟ್ನಲ್ಲಿ ಕೂಲಿ ಕಾರ್ಮಿಕರಾಗಿ ಬದುಕ್ತಾ ಇದ್ದಾರೆ.
ಒಂದು ಊರಿಗೊಂದು ಸ್ಮಶಾನ ಇಲ್ಲ, ನಿವೇಶನ ಇಲ್ಲ. ಅಂದಾಜು chikkamagaluru ಜಿಲ್ಲೆಯಲ್ಲಿ ನಾಲ್ಕು ಲಕ್ಷ ನಿವೇಶನ ರೈತರು ಇದ್ದಾರೆ. ಮೂಡಿಗೆರೆ ಒಂದರಲ್ಲೇ ಅಪ್ಲಿಕೇಶನ್ ಹಾಕಿರೋ ಸಂಖ್ಯೆ ಐವತ್ತೆಂಟು ಸಾವಿರ ಇದೆ. ಆದ್ರೆ ಹೆಣ ಹೂಡ್ಲಿಕ್ಕೆ ಜಾಗ ಇಲ್ಲ, ಮನೆ ಕಟ್ಲಿಕ್ಕೆ ಜಾಗ ಇಲ್ಲ. ಆದ್ರೆ ಈ ಸರ್ಕಾರ ಇರೋ ಭೂಮಿನ ಮತ್ತೆ ಸರ್ಕಾರಿ ಭೂಮಿಯನ್ನ ಯಾರೆಲ್ಲ ಭೂಮಾಲೀಕರು ಒತ್ತುವರಿ ಮಾಡಿದ್ದಾರೆ ಆ ಭೂಮಿಯನ್ನ ಮೂವತ್ತು ವರ್ಷಕ್ಕೆ ಲೀಸಿಗೆ ಕೊಡೋದಂದ್ರೆ ಏನ್ ಅರ್ಥ ಇದು? ಈ ಕಾಯ್ದೆ ಬಡವರ ಪಾಲಿನ ಮರಣ ಶಾಸನ ಇದು. ಬಡವ್ರನ್ನ ಮತ್ತೊಮ್ಮೆ ನೇಣಾಕುವಂತ ಕಾರ್ಯಕ್ರಮ ಇದು. ನಾವ್ ಅಂದ್ಕೊಂಡಿದೀವಿ ಬಿಜೆಪಿಗಿಂತ ಕಾಂಗ್ರೆಸ್ ಪರವಾಗಿಲ್ಲ. ಎಲ್ಲಾ ಪ್ರಗತಿಪರ ಸಂಘಟನೆಗಳು ಆಲೋಚನೆ ಮಾಡಿದ್ರು, ಬಿಜೆಪಿ ಕೋಮುವಾದಿ ಪಾರ್ಟಿ ಆದ್ರೆ ಕಾಂಗ್ರೆಸ್ ಪಾರ್ಟಿ ಪರವಾಗಿಲ್ಲ, ಜನರ ಪರವಾಗಿ ಕೆಲಸ ಮಾಡ್ತಾರಂತ ಹೇಳಿ. ಮೊದಲಿಂದನೂ ಅಂಬೇಡ್ಕರ್ ಕಾಲದಿಂದನೂ ಗೊತ್ತಿದೆ, ಕಾಂಗ್ರೆಸ್ ಪಾರ್ಟಿ ಅದು ಶ್ರೀಮಂತರ ಪಾರ್ಟಿ, ಜಮೀನ್ದಾರರ ಪಾರ್ಟಿ. ಜಮೀನ್ದಾರರ ಪರವಾಗಿ ಕೆಲಸ ಮಾಡ್ತಾ ಬಂದ್ರು, ಮತ್ತೊಮ್ಮೆ ಸಾಬೀತು ಮಾಡಿದ್ರು ನಾವಿರೋದೇ ಭೂಮಾಲೀಕರ ಪರವಾಗಿ ಅಂತ ಹೇಳಿ. ಸೊ ಹಾಗಾಗಿ ಎಲ್ಲಾರ ಒತ್ತಾಯ ಏನಂದ್ರೆ ಕೈ ಬಿಡಬೇಕು, ಆ ಗುತ್ತಿಗೆ ನೀತಿನ ಕೈ ಬಿಡಬೇಕು. ಅದರಲ್ಲಿ ಒಂದು ರಾಜಕೀಯನೂ ಇದೆ. ಕೇವಲ ಕಾಂಗ್ರೆಸ್ನವರು, ದಳದವರು, ಬಿಜೆಪಿ ಅಲ್ಲ, ಈ ಮೂರೂ ಪಾರ್ಟಿಯವರು ದೊಡ್ಡ ಜಮೀನ್ದಾರರು. ಈ ಮೂರೂ ಪಾರ್ಟಿಯವರ ಜಮೀನಿಲ್ಲಿದೆ. ಮಲ್ಲಿಕಾರ್ಜುನ.
ಪ್ರಗತಿಪರ ಸಂಘಟನೆಗಳನ್ನು ಸೇರಿದಂತೆ ಒಂದು ತೀರ್ಮಾನವನ್ನು ಕೈಗೆತ್ತಿಕೊಂಡು ನಾವು ತುರ್ತು ಈ ಒಂದು ಹೋರಾಟವನ್ನು ಮಾಡುವಂತ ಅನಿವಾರ್ಯತೆ ನಮ್ಮೆದುರಿಗೆ ಒದಗ್ತು. ಬಂಧುಗಳೇ, ಇತ್ತೀಚೆಗೆ ಇತ್ತೀಚೆಗೆ ಸಿದ್ದರಾಮಯ್ಯನವರ ಸರ್ಕಾರ ಏನು ತರಾತುರಿಯಲ್ಲಿ ಮೊನ್ನೆ ಇಲ್ಲಿ ಚಿಕ್ಕಮಗಳೂರಲ್ಲಿ ಬಂದಂತ ಸಂದರ್ಭದಲ್ಲಿ ತರಾತುರಿಯಲ್ಲಿ ಯಾ ಶಾಸಕರು ಈ ಹಾಲಿ ಇರ್ತಕ್ಕಂಥ ಶಾಸಕರ ಒತ್ತಡಕ್ಕೆ ಮಣಿದು, ಮಿನಿಸ್ಟರ್ಗಳ ಒತ್ತಡಕ್ಕೆ ಮಣಿದು ಸಿದ್ದರಾಮಯ್ಯನವರ ಕೈಲಿ ಹೇಳಿಸ್ತಾರೆ ಏನಂತ, ಇಲ್ಲಿರ್ತಕ್ಕಂಥ ಸರ್ಕಾರಿ ಒತ್ತುವರಿ ಭೂಮಿ ಏನಿದೆ, ಈ ಸರ್ಕಾರಿ ಒತ್ತುವರಿ ಭೂಮಿಯನ್ನ ಇಪ್ಪತ್ತೈದು ಎಕರೆಯನ್ನ ಹತ್ತು ಎಕರೆ ಅಲ್ಲ, ಇಪ್ಪತ್ತೈದು ಎಕರೆ ಇಪ್ಪತ್ತೈದು ಇಪ್ಪತ್ತೈದು ಎಕರೆಯನ್ನ ಮೂವತ್ತು ವರ್ಷಕ್ಕೆ ಲೀಸಿಗೆ ಕೊಡ್ಬೇಕಂತ ಹೇಳಿ ಇಲ್ಲಿ ಒಂದು ಚೀಟಿ ಕೊಟ್ಟು ಒಬ್ಬರು ಶಾಸಕರು ಹೇಳಿಸ್ತಾರೆ. ಅದ್ರ ಭಾಗವಾಗಿ ಅವತ್ತೇ ಘೋಷಣೆ ಮಾಡೋ ಮಾರನೇ ದಿನನೇ ಸಿದ್ದರಾಮಯ್ಯನ ಸರ್ಕಾರ ಘೋಷಣೆ ಮಾಡ್ತದೆ ಏನಂತ, ಇಪ್ಪತ್ತೈದು ಎಕರೆಯನ್ನ ಮೂವತ್ತು ವರ್ಷಕ್ಕೆ ಲೀಸಿಗೆ ಕೊಡಕ್ಕೆ ನಾವು ಅಧಿಸೂಚನೆ ಹೊರಡಿಸಿದ್ವಿ ಅಂತ ಹೇಳಿ ಅಧಿಸೂಚ ಅಧಿಸೂಚನೆ ಹೊರಡಿಸ್ತಾರೆ. ಇದು ಘನಘೋರ ಅಪರಾಧ. ಇದು ಮಾಡಿದ ಬಡ ಜನರಿಗೆ, ಇಲ್ಲಿರ್ತಕ್ಕ ದೀನ ದಲಿತರಿಗೆ, ಕಾರ್ಮಿಕರಿಗೆ, ಅಲ್ಪಸಂಖ್ಯಾತರಿಗೆ, ಯಾರು ಸೈಟ್ಲೆಸ್ ಇದ್ದಾರೆ, ನಗರ ಮತ್ತು ಹಳ್ಳಿ ಜನ ಏನಿದ್ದಾರೆ ಅವ್ರೆಲ್ರಿಗೂ ಒಂದು ಒಂದು ಅನ್ಯಾಯವನ್ನ ಮಾಡಿದೆ.
ಪ್ರತಿಭಟನೆಯಲ್ಲಿ ಮುಖಂಡರಾದ ಮರ್ಲೆ ಅಣ್ಣಯ್ಯ, ದಂಟರಮಕ್ಕಿ ಶ್ರೀನಿವಾಸ್, ಹುಣಸೆಮಕ್ಕಿ ಲಕ್ಷ್ಮಣ್, ಬಿ ರುದ್ರಯ್ಯ, ಅಂಗಡಿ ಚಂದ್ರು, ಗಿರೀಶ್ ಹಾಗೂ ಇನ್ನಿತರ ದಲಿತಪರ ಮುಖಂಡರು ಭಾಗಿಯಾಗಿದ್ದರು.
ಜಿಲ್ಲಾ ಲೆಕ್ಕಿಗರ ಮತ್ತು ಲೆಕ್ಕ ಪರಿಶೋಧಕರ ಸಂಘದ ವತಿಯಿಂದ ಜಿಎಸ್ಟಿ ಮತ್ತು ಇನ್ಕಮ್ ಟ್ಯಾಕ್ಸ್ ಜಾಗೃತಿ ಸಮಾವೇಶವನ್ನು ಮಾರ್ಚ್ ಇಪ್ಪತ್ತ್ ಮೂರರಂದು ನಗರದ ರಂಗಣ್ಣನವರ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದೆ ಎಂದು ಶ್ರೇಯಸ್ ತಿಳಿಸಿದರು.
ಕಾನೂನು ಬಂದಾಗ ಕಾನೂನು ಅವರು ಎಕ್ಸಿಕ್ಯೂಷನ್ ಮಾಡ್ತಾರೆ, ಆದರೆ ಇಂಪ್ಲಿಮೆಂಟೇಷನ್ ಲೆವೆಲ್ನಲ್ಲಿ ಚಾಲೆಂಜಸ್ ತುಂಬ ಇರುತ್ತೆ. ಈಗ ಜಿ ಎಸ್ ಟಿ ಬಂದು ಏಳು ವರ್ಷ ಆಗಿದೆ, ಆದರೂ ಸಮೇತ ಜನರಿಗೆ ತುಂಬ ಅದರದ್ದು ಕಾನೂನು ಸರಿ ಇಲ್ಲ ಅಂತಲ್ಲ, ಕಾನೂನು ಕರೆಕ್ಟ್ ಆಗಿದೆ, ಅದನ್ನ ಇಂಟರ್ಪ್ರಿಟ್ ಮಾಡೋದ್ರಲ್ಲಿ ಮತ್ತು ಅದನ್ನ ಅವರ ಡೈಲಿ ಬಿಸ್ನೆಸ್ ಆಕ್ಟಿವಿಟೀಸಲ್ಲಿ ಅದನ್ನ ಇಂಪ್ಲಿಮೆಂಟೇಷನ್ ಮಾಡ್ಕೊಂಡ್ರಲ್ಲಿ ಚಾಲೆಂಜಸ್ ಇರುತ್ತೆ. ಹಾಗಾಗಿ ಏನು ಮಾಡ್ಬೇಕಂದ್ರೆ ಅವೇರ್ನೆಸ್ ಕ್ರಿಯೇ ಕ್ರಿಯೇಷನ್ ತುಂಬ ನೆಸೆಸರಿ ಆಗುತ್ತೆ, ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ chikkamagaluru ಲೆಕ್ ಜಿಲ್ಲಾ ಲೆಕ್ಕಿಗರ ಮತ್ತು ಲೆಕ್ಕ ಪರಿಶೋಧಕರ ಸಂಘ ಒಂದು ಏನು ರಿಜಿಸ್ಟರ್ ಆಗಿದೆ ಹೊಸದಾಗಿ, ಅವೇರ್ನೆಸ್ ಆಕ್ಟಿವಿಟಿ ಒಂದು ಕ್ರಿಯೇಟ್ ಮಾಡ್ತಿದ್ದಾರೆ. ಸೊ ಇದರಲ್ಲಿ ನಾನು ಮತ್ತು ನಮ್ಮ ಪಾರ್ಟ್ನರ್ ವೇಣು ಗೋಪಾಲ್ ರವರು ಇನ್ಕಮ್ ಟ್ಯಾಕ್ಸ್ ಮತ್ತು ಜಿ ಎಸ್ ಟಿ ಬಗ್ಗೆ ಮಾತಾಡ್ತಿದ್ದೀವಿ. ಹಾಗೆ ಸಹ ಇನ್ಕಮ್ ಟ್ಯಾಕ್ಸ್ನಲ್ಲಿ ಸಮೇತ ಈಗ ಹೋದ ವರ್ಷದ ಡೇಟಾ ನೋಡೋದಾದ್ರೆ ನಮ್ಮ ಜನಸಂಖ್ಯೆ ಆಲ್ಮೋಸ್ಟ್ ನೂರ ನಲ್ವತ್ತು ಕೋಟಿ ಇದೆ, ಆದರೆ ಸರಿಸುಮಾರು ಬರೀ ಏಳು ಕೋಟಿ ಇನ್ಕಮ್ ಟ್ಯಾಕ್ಸ್ ಫೈಲ್ ಆಗಿದೆ ರಿಟರ್ನ್ಸು. ಸೊ ಹೀಗಾದ್ರಿಂದ ಏನಾಗುತ್ತೆ, ಬರೀ ಇನ್ಕಮ್ ಟ್ಯಾಕ್ಸ್ ಒಂದೇ ಅಲ್ಲ, ನಾವು ಕರೆಕ್ಟಾಗಿ ಕಂಪ್ಲೇನ್ಸ್ ಮಾಡೋದ್ರಿಂದ ಇಂಟ್ರೆಸ್ಟ್ ಪೆನಾಲ್ಟಿಗಳನ್ನ ಸೇವ್ ಮಾಡ್ಕೋಬೋದು. ಇದರ ಕುರಿತು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ ನಾಳೆ ದಿನ. ಹಾಗಾಗಿ ಇದರ ಸದುಪಯೋಗವನ್ನು ಎಲ್ಲ ಬಿಸ್ನೆಸ್ ಮ್ಯಾನ್, ಇಂಡಸ್ಟ್ರಿಯಲಿಸ್ಟ್, ಟ್ರೇಡರ್ಸ್ ಇವರೆಲ್ಲ ಬಂದು ಅದರ ಸದುಪಯೋಗವನ್ನು ಮಾಡ್ಕೋಬೇಕು. ಇದು ಮೋಸ್ಟ್ ಪ್ರಾಬ್ಲಿ ಇಂಟರಾಕ್ಟಿವ್ ಸೆಷನ್ ಆಗಿರುತ್ತೆ. ನಮ್ಮ ಭಾಷಣ ಕಮ್ಮಿ, ನಿಮ್ಮ ಪ್ರಶ್ನೆಗಳು ಜಾಸ್ತಿ, ಅದಕ್ಕೆ ಸರಿ ಹೋಗುವಂಥ ಉತ್ತರಗಳನ್ನು ನಾವು ಕೊಡ್ತೇವೆ. ಯಾವುದೇ ರೀತಿ ಗೊಂದಲಗಳು
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾರ್ವಜನಿಕರು ಕಾರ್ಯಕ್ರಮಕ್ಕೆ ಆಗಮಿಸಿ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಹೇಳಿದರು.
ಇಪ್ಪತ್ತ್ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಧ್ಯಾಹ್ನ ಮೂರು ನಲವತ್ತೈದಕ್ಕೆ ಜಿಲ್ಲಾ ಲೆಕ್ಕಿಗರ ಮತ್ತು ಲೆಕ್ಕ ಪರಿಶೋಧಕರ ಸಂಘ chikkamagaluru ಕೋಆರ್ಡಿನೇಷನ್ ವಿತ್ ಬ್ರಾಹ್ಮಣ ಮಹಾಸಭಾ chikkamagaluru ಇವರ ಜೊತೆ ಸೇರಿ ಜಿ ಎಸ್ ಟಿ ಮತ್ತು ಇನ್ಕಮ್ ಟ್ಯಾಕ್ಸ್, ಸರಕು ಮತ್ತು ಸೇವಾ ತೆರಿಗೆ ಹಾಗೂ ಆದಾಯ ತೆರಿಗೆಯ ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿದ್ದೀವಿ ನಾಳೆ chikkamagaluru ರಂಗಣ್ಣನ ಚೌಲ್ಟ್ರಿಯಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರೆಸ್ ರಿಲೀಸ್ ಮಾಡೋಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಇದಕ್ಕೆ ನಮ್ಮ ಸರ್.
ಈಗ ಏನಾಗುತ್ತೆ?
ಸ್ವಲ್ಪ ಟ್ರಾ ಜೂನಿಯರ್ ಲೆವೆಲಲ್ಲಿ ಟ್ಯಾಕ್ಸ್ ಪ್ರಾಕ್ಟೀಸ್ನಲ್ಲಿ ಬೇಸಿಕಲ್ಲಿ ಸ್ಟಾರ್ಟ್ ಏನು ಮಾಡ್ತಿದ್ದಾರೆ, ಅವ್ರದ್ದೇ ಒಂದು ಅಸೋಸಿಯೇಷನಲ್ಲಿ ಒಂದು ನಮ್ದು ಏನೆಲ್ಲ ತೊಂದರೆಗಳಿದೆ, ಏನೆಲ್ಲ ಕಷ್ಟಗಳಿದೆ, ಅದನ್ನೆಲ್ಲ ಒಂದು ಸರಿದೂಗಿಸೋಕ್ಕೋಸ್ಕರ ನಾವೊಂದು ಸಪ್ರೇಟಾಗಿ ಅಕೌಂಟೆಂಟ್ಗಳು ತುಂಬ ಸಫರ್ ಪಡ್ತಾರೆ. ಅಂದರೆ ಟ್ರೇಡರಿಗೂ ಮತ್ತು ಚಾರ್ಟರ್ಡ್ ಅಕೌಂಟೆಂಟ್ಗಳಿಗೂ ಅಥವಾ ಟ್ಯಾಕ್ಸ್ ಆಡಿಟರ್ಸಿಗೂ ಸೆಂಟ್ರಲ್ಲಿ ನಾವಿರ್ತೀವಿ. ಆ ಸೆಂಟ್ರಲ್ಲಿ ಇವರಿಬ್ಬರಿಗೂ ನಾವು ಮಧ್ಯವರ್ತಿಯಾಗಿ ಕೆಲಸ ಮಾಡ್ತೀವಿ. ಇಬ್ಬರಿಗೂ ಆನ್ಸರಬಲ್ ನಾವೇ ಕೊಡಬೇಕು. ಹಾಗಾಗಿ ನಮಗೆ ಅದೊಂದು ಸ್ಮೂತಾಗಿ ರನ್ ಆಗೋಕ್ಕೋಸ್ಕರ ನಮ್ಮ ನಾಲೆಡ್ಜನ್ನು ಇನ್ನೊಬ್ಬರಿಗೆ ಹಂಚ್ ಹಂಚ್ಕೊಳ್ಳೋದ್ರ ಮೂಲಕ, ಇನ್ನೊಬ್ಬರ ಅಕೌಂಟೆಂಟಿಂದು ನಾವು ಹಂಚ್ಕೊಳ್ಳೋದ್ರ ಮೂಲಕ, ಸೊ ಆ ಒಂದು ಉದ್ದೇಶದಿಂದ ಇದನ್ನು ಈ ನಮ್ಮ chikkamagaluru ಜಿಲ್ಲೆಯಲ್ಲಿ ಮೊದಲು ಈ ಲೆಕ್ಕಿಗರ ಅಸೋಸಿಯೇಷನ್ ಅಂತ ಪ್ರಾರಂಭ ಮಾಡ ಮಾಡ್ತಾ ಇದ್ದೀವಿ.
ಇದು ಎಲ್ಲ ಜಿಲ್ಲೆಗಳಿಗೂ ಹರಡಬೇಕು ಮತ್ತು ಇದು ಸ್ಟೇಟ್ ಲೆವೆಲಿಗೂ ಹೋಗಬೇಕು, ನ್ಯಾಷನಲ್ ಲೆವೆಲಿಗೂ ರೀಚ್ ಆಗಬೇಕು ಅನ್ನೋದು ಈ ನಮ್ಮ ಮೊದಲ ಈ ಅಸೋಸಿಯೇಷನ್ ಮಾಡಿರೋದು ಒಂದು ಉದ್ದೇಶ. ಅದು ಎಲ್ಲರೂ ಅಕೌಂಟೆಂಟ್ಗಳು ಇದನ್ನು ಸದುಪಯೋಗ ಪಡಿಸಿಕೊಳ್ಬೇಕನ್ನೋದು ಒಂದು ಉದ್ದೇಶವೇ ಇದು ಈ ಅಸೋಸಿಯೇಷನ್ ಮಾಡಿರೋದು ಅಷ್ಟೇ. ನಾವು ಈ ಮೇಯ್ನಾಗಿ ಈಗ ಇರುವ ಚಾಲೆಂಜಸ್ ಏನು ಈಗ ಬರ್ತಕ್ಕಂಥ ಹೊಸ ಕಾನೂನುಗಳಿಗೆ ನಾವು ಆದಷ್ಟು ನಿಯರೆಸ್ಟಾಗಿ ಅದನ್ನು ಸ್ಟಡಿ ಮಾಡೋಕ್ಕೆ ಇನ್ಕಮ್ ಟ್ಯಾಕ್ಸು ಮತ್ತು ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ಗಳು ನಮಗೆ ಆದಷ್ಟು ಒಳ್ಳೆಯ ರೀತಿಯಲ್ಲಿ ಸ್ಪಂದನೆ ಮಾಡಿ ನಮಗೆ ಹೆಚ್ಚಿನ ಮಾಹಿತಿಗಳನ್ನ ಅವರು ಕೊಡಬೇಕನ್ನೋದು, ಮತ್ತು ನಮ್ಮ ಈ ಅಸೋಸಿಯೇಷನಿಂದ ನಾವು ರಿಕ್ವೆಸ್ಟ್ ಮಾಡಿದಾಗ ಅವ್ರು ಬಂದು ನಮಗೆ ಒಂದು ಸಪೋರ್ಟ್ ಕೊಡ್ತಾರೆ ಅನ್ನೋದು ಒಂದು.
ಸುದ್ದಿಗೋಷ್ಠಿಯಲ್ಲಿ ಮಗಿಮೇರಾಜ್, ಜಾವೀದ್ ಅಖ್ತರ್, ಅಬ್ದುಲ್ ಶಹೂರ್ ಉಪಸ್ಥಿತರಿದ್ದರು.
ಕಾಡಾನೆ ದಾಳಿಗೆ ಮತ್ತೊಂದು ಜೀವ ಬಲಿ. ಕಾಫಿ ನಾಡಿನಲ್ಲಿ ಮುಂದುವರೆದಿದೆ ಕಾಡಾನೆ ದಾಳಿ. ಕಾಡಾನೆ ದಾಳಿಗೆ ಕಾಫಿ ತೋಟದ ಕಾರ್ಮಿಕ ಬಲಿ. ಇಂದು ಬೆಳಿಗ್ಗೆ ಶ್ರೀಧರ್ ಮೇಲೆ ಕಾಡಾನೆ ಹಟ್ಟಹಾಸ. ಕಂಚೇನಹಳ್ಳಿ ಗ್ರಾಮದಲ್ಲಿ ಘಟನೆ. ಕಾಡಾನೆ ಚಲನವಲನಗಳ ಬಗ್ಗೆ ಮಾಹಿತಿ ನೀಡದ ಅರಣ್ಯ ಇಲಾಖೆ. ಅರಣ್ಯ ಇಲಾಖೆ ನಿರ್ಲಕ್ಷ್ಯದಿಂದಲೇ ಸಾವು ಎಂದು ದಲಿತ ಪರ ಮತ್ತು ರೈತ ಸಂಘಟನೆ ಮುಖಂಡರ ಆಕ್ರೋಶ. ಜಿಲ್ಲಾ ಆಸ್ಪತ್ರೆ ಶವಾಗಾರದ ಮುಂಭಾಗದಲ್ಲಿ ದಲಿತ ಪರ ಮತ್ತು ರೈತ ಸಂಘಟನೆ ಮುಖಂಡರ ಪ್ರತಿಭಟನೆ.
ಶ್ರೀಧರನ ಕುಟುಂಬಕ್ಕೆ ನ್ಯಾಯ. ಅರಣ್ಯ ಇಲಾಖೆ ಬೇಜವಾಬ್ದಾರಿಕೆ ಹೇಳಿ ಧಿಕ್ಕಾರ. ಅರಣ್ಯ ಇಲಾಖೆ ಬೇಜವಾಬ್ದಾರಿಕೆ ಹೇಳಿ ಧಿಕ್ಕಾರ. ಬರಲೇಬೇಕು, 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 ಬರಲೇಬೇಕು.
ಡಿಎಫ್ ಬರಲೇಬೇಕು. ಡಿಎಫ್ ಈ ಕೂಡಲೇ ಇಲ್ಲಿಗ ಬರಲೇಬೇಕು. ನಾಗರಾಜನ ಸಾವಿಗೆ ಕಾರಣ ಡಿಎಫ್ ಈ ಕೂಡ ಬರಲೇಬೇಕು. ಶ್ರೀಧರನ ಸಾವಿಗೆ ಕಾರಣ ಅರಣ್ಯ ಇಲಾಖೆಗೆ ಹೇಳಿ ಧಿಕ್ಕಾರ. ಅರಣ್ಯ ಇಲಾಖೆಗೆ ಹೇಳಿ ಧಿಕ್ಕಾರ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ನ್ಯಾಯ ನಮಗೆ, ನ್ಯಾಯ ನಮಗೆ, ನ್ಯಾಯ ಕೊಡದ ಭ್ರಷ್ಟ ಜಿಲ್ಲಾಡಳಿತಕ್ಕೆ, ನ್ಯಾಯ ಕೊಡದ ಭ್ರಷ್ಟ ಜಿಲ್ಲಾಡಳಿತಕ್ಕೆ ಬರಲೇಬೇಕು, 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 ಬರಲೇಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ನ್ಯಾಯ ನಮಗೆ, ನ್ಯಾಯ ನಮಗೆ, ಶ್ರೀಧರನ ಕುಟುಂಬಕ್ಕೆ ನ್ಯಾಯ ಶ್ರೀಧರನ ಕುಟುಂಬಕ್ಕೆ ನ್ಯಾಯ.
ಶ್ರೀಧರನ ಸಾವಿಗೆ ಕಾರಣ ಆಗಿರೋ ಡಿ ಎಫ್ ಅನ್ನು ವಜಾ ಮಾಡಿ. ಶ್ರೀಧರನ ಸಾವಿಗೆ ಕಾರಣವಾಗಿರುವ ಡಿ ಎಫ್ ಅನ್ನು ವಜಾ ಮಾಡಿ. ಶ್ರೀಧರನ ಕುಟುಂಬಕ್ಕೆ ನ್ಯಾಯ ಬೇಕೇ ಬೇಕು.
ಚಿಕ್ಕಮಗಳೂರಿನಲ್ಲಿ ಕಾಡಾನೆ ಹಾವಳಿ ಮುಂದುವರೆದಿದ್ದು, ಕಾಡಾನೆ ದಾಳಿಗೆ ಮತ್ತೊಂದು ಬಲಿಯಾಗಿದೆ. ತೋಟಕ್ಕೆ ತೆರಳುತ್ತಿದ್ದ ಕಾರ್ಮಿಕರ ಮೇಲೆ ಎರಗಿದ ಒಂಟಿ ಸಲಗವು ಕೊಂದು ಹಾಕಿದೆ.
ಕಡೆಗೆ ಈ ಕಡೆಯಿಂದ ಆ ಕಡೆಗೆ ಆನೆನ ಓಡಿಸಾಡ್ತಾ ಇದ್ದೀರಲ್ಲ, ಆನೆ ಕಾರಿಡಾರ್ ಎಲ್ಲಿದೆ? ಆನೆಗಳನ್ನ ಪಳಗಿಸಿ ಕಾರಿಡಾರಿಗೆ ತಲುಪಿಸ್ಲಿಕ್ಕೆ ನಿಮಗೆ ಆಗ್ಲಿಲ್ಲ ಅಂತಂದ್ರೆ ನೀವ್ ಯಾಕೆ ಅರಣ್ಯಾಧಿಕಾರಿಗಳಿದ್ದೀರಿ? ಇಲ್ಲ ಅಂತಂದ್ರೆ ಆನೆಗಳು ಯಾಕೆ ಬೇಕು? ಮನ್ಸನ್ ಜೀವನಕ್ಕೆ ಬೆಲೆ ಇಲ್ಲ ಅಂತ ಅವತ್ತೆಲ್ಲ ಪ್ರಶ್ನೆ ಮಾಡಿದ್ವಿ. ಆದ್ರೆ ಸ್ವಲ್ಪ ದಿವಸ ಇಲ್ಲಿಂದ ಅಲ್ಲಿಗೆ ಓಡಿಸಿ, ಅಲ್ಲಿಂದ ಇಲ್ಲಿಗೆ ಓಡಿಸಿ ನಾಟಕ ಮಾಡಿ ಬಿಟ್ರು. ಇವಾಗ ನೋಡಿ, ಒಬ್ಬ ವ್ಯಕ್ತಿನ ಇದು ಮಾಡಿದ್ರು. ಒಬ್ಬ ಅಲ್ಲ, ಮೂಡಿಗೆರೆ, chikkamagaluru ತಾಲೂಕುಗಳಲ್ಲಿ ಸೇರಿ ಹೆಚ್ಚು ಕಡಿಮೆ ಆರು ಏಳು ಮರಣ ಹೊಂದಿರು. ಅದೇ ನಾನು ಇವ್ರಿಗೆ ಕೇಳ್ತಾ ಇದ್ದೀನಿ, ಅವತ್ತು ಕೂಡ ಪ್ರಶ್ನೆ ಪ್ರಶ್ನೆ ಪ್ರೆಸ್ ಮೀಟಲ್ಲೂ ಕೂಡ ಕೇಳಿದೆ, ಒಬ್ಬ ರಾಜಕಾರಣಿ ಮಗ ನಾವು.
ತಮಿಳುನಾಡು ಮೂಲದ ಕೂಲಿ ಕಾರ್ಮಿಕ ಶ್ರೀಧರ್ ಎಂಬುವವರ ಮೇಲೆ ಕಾಡಾನೆ ದಾಳಿ ನಡೆಸಿತ್ತು. ಗಂಭೀರ ಗಾಯಗೊಂಡಿದ್ದ ಶ್ರೀಧರ್ ಅವರನ್ನು ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಕೂಲಿ ಕಾರ್ಮಿಕ ಶ್ರೀಧರ್ ಕೊನೆಯುಸಿರೆಳೆದಿದ್ದಾರೆ. ಶ್ರೀಧರ್ನ ಇಡೀ ಕುಟುಂಬವು ಕಾಫಿ ತೋಟದ ಕೆಲಸಕ್ಕೆ ಬಂದಿದ್ದರು. ತೋಟಕ್ಕೆ ತೆರಳುತ್ತಿದ್ದಾಗ ಎದುರಿಗೆ ಒಂಟಿ ಸಲಗ ಬಂದಿದೆ. ಈ ವೇಳೆ ಆನೆಯಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದ್ದಾರೆ. ಆದರೆ ಕಾಡಾನೆ ದಾಳಿಯಿಂದ ಮೃತಪಟ್ಟಿದ್ದಾರೆ. ಆಸ್ಪತ್ರೆ ಬಳಿ ಮೃತ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಕಳೆದೊಂದು ವರ್ಷದಿಂದ ಆನೆ ದಾಳಿಗೆ ಆರು ಮಂದಿ ಬಲಿಯಾಗಿದ್ದಾರೆ. ಕೆಆರ್ಪೇಟೆ ಕಂಚೇನಹಳ್ಳಿ ಸುತ್ತಮುತ್ತ ಒಂಟಿ ಸಲಗ ಓಡಾಡುತ್ತಿದೆ. ಆದರೆ ಅರಣ್ಯ ಇಲಾಖೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಅರಣ್ಯ ಇಲಾಖೆ ವಿರುದ್ಧ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ.
ಅದೇ ಬೇರೆ ನೀವು ಇಷ್ಟೊತ್ತಿಗೆ ಸಸ್ಪೆಂಡ್ ರೀ ಡಿ ಎಫ್ ಒ ಸಾಹೇಬ್ರೆ. ಉಳ್ಳವರಾಗಿದ್ರೆ, ರಾಜಕಾರಣಿಗಳಾಗಿದ್ರೆ ಅಥವಾ ಯಾರೋ.
ಸ್ಥಳಕ್ಕೆ ಆಗಮಿಸಿದ ಡಿಎಫ್ಒ ರಾಜೇಶ್ ಅವರ ಮೇಲೆ ದಲಿತ ಪರ ಸಂಘಟನೆ ಮತ್ತು ರೈತ ಸಂಘಟನೆ ಮುಖಂಡರು ಗಲಾಟೆಗೆ ಮುಂದಾದರು. ಕೆಲ ಗಂಟೆಗಳ ಕಾಲ ಮಾತಿನ ಚಕಮಕಿ ನಡೆಯಿತು. ಗಲಾಟೆ ನಿಲ್ಲಿಸಲು ಪೊಲೀಸರು ಹರಸಾಹಸ ಪಟ್ಟರು. ನಂತರ ಡಿಎಫ್ಒ ರಾಜೇಶ್ ಅವರು ಮೃತನ ಕುಟುಂಬಸ್ಥರಿಗೆ ಸಮಾಧಾನ ಮಾಡಿ ಸ್ಥಳದಲ್ಲೇ ಪರಿಹಾರವನ್ನು ನೀಡಿದರು.
ಈ ಕೊಡಿ, ಈ ಕೊಡಿ, ಈಗ ಅವ್ರ ಅವ್ರ ಕುಟುಂಬನ ಕರ್ಸ್ಕೊಡಿ, ಈ ಕೊಡಿ, ಈ ಕೊಡಿ.
ಈಗ ಕೊಡಿ, ಈಗ ಈಗ ಕೊಡಿ, ಈಗ ಕೊಡ್ಬೇಕು.
ನೀವು ಯಾವಾಗಲೂ ಕಚ್ಚೋದಲ್ಲ, ಅವ್ರ ಕುಟುಂಬನ ಕರ್ಸ್ಕೊಡಿ, ಇಲ್ಲಿ ಇದ್ದಾರೆ.
ಈಗ ಕೊಡ್ಬೇಕು. ಎಲ್ಲ ಆನೆಗಳನ್ನು ನೀವು ಸ್ಥಳಾಂತರ ಮಾಡ್ಲೇಬೇಕು. ಇದು ಪರ್ಮನೆಂಟ್ ಸೊಲ್ಯೂಷನ್ ಮಾಡದೆ ಹೋದ್ರೆ ನೀವು ಪ್ರಾಣ ಹೋಗ್ತಾ ಇರ್ತದೆ.
ಕೊಡ್ತೀವಂತಲ್ಲ, ಈಗ ಈಗ ಬರೀರಿ ಬಾಡಿ ಪೋಸ್ಟ್ ಮಾರ್ಟಮ್ಗೆ ನೀವು
ಆ ಕೆಲಸ ನೀವು ಮಾಡ್ಬೇಕು.
ಈಗ ಒಂದು ತಿಂಗಳು ಟೈಮ್ ಕೊಡ್ತೀವಿ ಸರ್, ಅವ್ರ ಕುಟುಂಬಕ್ಕೊಂದು ಉದ್ಯೋಗ ಬೇಕೇ ಬೇಕು.
ಅದೇನು ಪ್ರೊಸೀಜರ್ ಇದೆ ಅದು ಮಾಡಿ.
ಹಾ ಹೌದು, ಈಗ ಈಗ ಕೊಡ್ಬೇಕು ಈಗ.
ಉದ್ಯೋಗ ಕೊಡ್ಲಿಲ್ಲ ಆದ್ರೆ ಫಾರೆಸ್ಟ್ ಆಫೀಸಿಗೆ ಕರ್ನಾಟಕ ರಾಜ್ಯ ರೈತ ಮುಖಾಂತರ ನಾವು ಮುತ್ತಿಗೆ ಹಾಕ್ತೀವಿ.
ಏ ಅಣ್ಣ, ಈಗ ಕೊಡ್ಲಿ ಈಗ.
ಉದ್ಯೋಗ ಯಾರು ಈಗಲೇ ಕೊಡ್ತಾರೆ?
ಅಲ್ಲ ರೀ, ಚೆಕ್ ಚೆಕ್ ಅವನಿಗೆ ಈಗ ಕುಟುಂಬದ
ಚೆಕ್ ಕೊಡ್ತಾರೆ.
ಚೆಕ್ ಕೊಡ್ಲಿ.
ಬರ್ಕೊಡ್ರಿ.
ಒಂದ್ ನಿಮಿಷ ಒಂದ್ ನಿಮಿಷ, ಅದು ನನ್ನ ಅಧಿಕಾರ ವ್ಯಾಪ್ತಿಗೆ ಮೀರಿದ್ದು. ನಾನು ಅದನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಅದನ್ನ ಆದೇಶ ಪಡ್ಕೊಂಡು
ಆಮೇಲೆ ಇಲ್ಲಿ ನೋಡಿ ಸರ್, ಮುಖ ಮುಖ ನೋಡಿ ಇಲ್ಲಿ ಇಲ್ಲಿ ನೀವು ಅರಿವಳಿಕೆ ಹೊಡೆಯಕ್ಕೆ ಡಾಕ್ಟರ್ ಎಲ್ಲ ಶಿವಮೊಗ್ಗದಿಂದ ತರಿಸ್ಬೇಕು ಅಂತ ಹೇಳ್ತಾರಲ್ಲ, ಯಾವ ಕಾರಣ?
ಅಕೌಂಟ್ ಇಲ್ಲ. ಅಂದ್ರೆ ಅವರು ಅವ್ರಿಗೆ ಆ ನೈಪುಣ್ಯತೆ ಇದೆ ಅಂತ.
ಅಲ್ಲಿ ಇಲ್ಲಿಗೆ ಒಬ್ರು ಬರ್ತಾರೆ ನೀವು.
ಇಲ್ಲಿ ಕೇಳ್ರಿ, ಇಲ್ಲಿ ಮುಖ ನೋಡಿ ಮಾತಾಡ್ರಿ. ಇಲ್ಲಿ
ಅದು ನ್ಯಾಚುರಲ್ ರೀಜನರೇಷನ್ ಬರೋ ರೀತಿಯಲ್ಲಿ ಒಂದು ಏನು ಕ್ರಮ, ಒಂದು ಆಕ್ಷನ್ ಪ್ಲಾನ್ ಎಲ್ಲ ಮಾಡಿಕೊಂಡು ಈಗಾಗಲೇ ಕ್ರಮ ವಹಿಸಿದ್ದೀವಿ.
ಕಬ್ಬು ಆ ಥರ.
ಈ ಸಾರ್ವಜನಿಕರು ಕೊಟ್ಟಂತ ಈ ಇದನ್ನು ಕೂಡ ನಾನು ಸಲಹೆಯನ್ನು ಕೂಡ ನಾನು ಮಾಡಿ ಮಾಡ್ತಾ ಇದ್ದೀನಿ.
ಕನಿಷ್ಠ ಮೂರು ವರ್ಷ ಆಗುತ್ತೆ ಸರ್. ತಾತ್ಕಾಲಿಕ ಆರು ತಿಂಗಳು ಬೆಳೆ ಸಿಗುವಂಥದ್ದು ಏನು ಮಾಡಬೇಕು?
ಕಬ್ಬು ಬೆಳೆ, ಜೋಳ.
ಕಬ್ಬು,
ನೀವು ಒಂದು ಅರ್ಥ ಮಾಡ್ಕೊಳ್ತಾರೆ, ಅದಕ್ಕೂ ಕೂಡ ಬೇರೆ ಬೇರೆ ಬೆಳೆಗಳಿಗೆ ಅವು ಕೂಡ
ನಮಗೆ ಬೇಕಾಗಿರೋದು ನೀವು ಬಂದ ಇಲ್ಲಿ ಬಂದ
ಆನೆ ಹಿಡಿಬೇಕು. ಈಗ ಆಗಿದೆ.
ಅವ್ರು ಏನ್ ಹೇಳ್ಬೇಕಂತ ಹೇಳಕ್ ಬಿಡ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘದ ಒಂದು ಡಿಮ್ಯಾಂಡ್ ಇದೆ.
ಅಷ್ಟು ಜನರದ್ದು ಎರಡೆರಡು ತಿಂಗಳು ಸಂಬಳ
ಸರ್, ಇಲ್ಲಿ ಕೇಳಿ.
ಅಷ್ಟು ಜನರು ಸಂಬಳ ಹಿಡೀರಿ, ನಿಮ್ದು ಸಮೇತ ಸೇರಿ ಎರಡೆರಡು ತಿಂಗಳು ಸಂಬಳ ಕೊಟ್ಟು ಎಷ್ಟಾಗ್ತದೆ ಅದ್ರ ಮೇಲೆ ಎಷ್ಟು ಐವತ್ತು ಲಕ್ಷ ಅವರಿಗೆ ಪರಿಹಾರ ಕೊಡಿ. ಹೋಗಿ ನೀವು ಮನೇಲಿ ಅಲ್ಲಿ ನಿಮಗೆ ಜನ
ನಮ್ಮ
ಯಾವಾಗ ಗೊತ್ತಾಗ್ತದೆ?
ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಒಂದು ಡಿಮ್ಯಾಂಡ್ ಇದೆ.
ಅವ್ರು ಅದನ್ನೇ ಹೇಳಿದ್ದಾರೆ, ಅವ್ರು ಹೇಳಿದ್ದಾರೆ, ದುಡ್ಡು ಕೊಡ್ತೀವಿ, ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ದಾರೆ.
ನಾವೀಗ ಕೇಳ್ತಾ ಇರೋದು
ಗೌರ್ಮೆಂಟ್ ಹೇಳಿದ್ದಾರೆ ಸರ್, ಅದನ್ನ ಉಳಿದು ಕೇಳ್ತಾ ಇದ್ದಾರೆ ಇರಿ ಸ್ವಲ್ಪ.
ಸತ್ತವರ ಕುಟುಂಬಕ್ಕೆ ಒಂದು ಉದ್ಯೋಗ ಬೇಕು. ನೀವು ಯಾವ್ದನ್ನ ಬೇಕಾದ್ರೂ ಕೊಡಿ. ಅವ್ರ ಇಲ್ಲ ಇಲ್ಲ ನಿಮ್ಮ ನೀವು
ಇಲ್ಲ, ಇದು ನಮ್ಮ
ಅಲ್ಲ, ಕೇಳಿಸ್ಕೊಳ್ಳಿ ಸರ್ ನೀವು.
ಪಡ್ಲೇಬೇಕು. ನಮ್ದು ಡಿಮ್ಯಾಂಡ್ ಉದ್ಯೋಗ ಬೇಕು. ಯಾಕಂದ್ರೆ ದುಡಿಯೋ ವ್ಯಕ್ತಿ ಸತ್ತೋಗಿರೋ ನೀವು ದುಡ್ಡು ಕೊಟ್ಟಿದ್ದು ಅವ್ರ ಮನೆಯಲ್ಲಿ ಯಾರಾದ್ರೂ ಒಬ್ಬ ಇದು ಮಾಡಿ ವೇಸ್ಟ್ ಮಾಡೋ ಅಂತ ಇದ್ರ ದುಡ್ಡು ಹೋಗುತ್ತೆ. ಆಮೇಲೆ ಪರಿಹಾರದ ಮೊತ್ತವನ್ನು ಹೆಚ್ಚಿಸಬೇಕು. ಒಂದು ಆನೆಯನ್ನ ಕೂಡಲೇ ನೀವು ಈ chikkamagaluru ಈ chikkamagaluru ಭಾಗದಿಂದ ಇನ್ನು ಎರಡು ದಿವಸ ಮೂರು ದಿವಸದಲ್ಲಿ ಅದನ್ನ ಅದನ್ನ ಹೊರಗಡೆ ತಗೊಂಡೋಗುವಂಥ ಒಂದು ವ್ಯವಸ್ಥೆ ಮಾಡಬೇಕು. ಯಾಕೆ ಅಂದರೆ ನೀವೀಗ ನೋಡಿ, ಇನ್ನೊಂದು ಮುತ್ತೋಡಿ ಭಾಗದಲ್ಲಿ ಇನ್ನೂರ ನಲವತ್ತೆರಡು ಎಕರೆನ ಇನ್ನೂರ ನಲವತ್ತನೇ ಸರ್ವೆ ನಂಬರಲ್ಲಿ ಇದು ಲೇಔಟಿಗೆ ಕೊಡ್ತಾ ಇದ್ದೀರಿ. ನೀವೆಲ್ಲ ಅಧಿಕಾರಿಗಳು, ಎಲ್ಲ ಮಿನಿಸ್ಟ್ರುಗಳು ಎಲ್ಲ ಸೇರ್ಕೊಂಡೇ ಕೊಡ್ತಾ ಇರೋದು. ಅಂಥ ಲೇಔಟ್ ಜಾಗದಲ್ಲಿ ಅಭಯ ಒಂದು ಇದು ಅರಣ್ಯನ ಇದು ಮಾಡಿದರೆ ಆನೆಗಳನ್ನ ಅಲ್ಲಿ ಬಿಡ್ಬೋದು. ಅಂಥ ಜಾಗನೆಲ್ಲ ನೀವು ಯಾರ್ಯಾರಿಗೋ ರಿಯಲ್ ಎಸ್ಟೇಟ್ನವ್ರಿಗೆ ಕೊಟ್ಕೊಂಡು ಹಳ್ಳಿಗಳಿಗೆ ಆನೆ ನುಗ್ತವೆ ಅಂತಂದರೆ ಇದು ಇದಲ್ಲ.
ಎಚ್ಚರಿಕೆ ಕೊಡ್ತೀವಿ ಹೊರತು ಎಲ್ಲೂ ಏನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆಮೇಲೆ ಬೆಳಗಿನ ಜಾವ ಅವುಗಳನ್ನ ಓಡಿಸ್ಲಿಕ್ಕೂ ಆಗೋದಿಲ್ಲ. ಯಾಕಂದ್ರೆ ಒಂದೊಂದು ಸ್ಥಳದಿಂದ ನಾವೇನಾದ್ರು ಓಡಿಸಿದ್ರೆ ಇನ್ನೊಂದು ಸ್ಥಳದಲ್ಲಿ ಏನಾದರೂ ಅಚಾತುರ್ಯ ಆಗೇ ಆಗುತ್ತೆ. ಸಂಜೆವರೆಗೂ ಅದು ಇರೋದ್ರ ಬಗ್ಗೆ ಕಾಯ್ದಿರಿಸ್ಕೊಂಡು ಸಾರ್ವಜನಿಕ ಮಾಹಿತಿ ಕೊಡೋದಷ್ಟೇ ನಮ್ಮ ನಮಗಿರ್ತಂಥ ಒಂದು ಪ್ರೋಟೋಕಾಲ್. ಆ ಕೆಲಸ ಮಾಡ್ತಾ ಇದ್ವಿ. ಇದ್ರ ಮತ್ತೇನೋ ಒಂದು ಘಟನೆ ಆಗೋಗಿದೆ.
ಸರ್, ಪರ್ಮನೆಂಟ್ ಸೊಲ್ಯೂಷನ್ ಬೇಕು ನಮಗೀಗ. ನೀವು ಹದಿನೈದು ಲಕ್ಷ ಕೊಟ್ಟ ತಕ್ಷಣ ಆಗ್ಲಿಲ್ಲ. ನಾವು ಕೇಳ್ತಾ ಪರ್ಮನೆಂಟ್ ಸೊಲ್ಯೂಷನ್ ಏನು? ಸರ್ಕಾರದಿಂದ ಏನೇನು ಯೋಜನೆಗಳಿದೆ ಪರ್ಮನೆಂಟ್ ಸೊಲ್ಯೂಷನ್ ಮಾಡಿ ಕೇಳ್ತಿರೋದು. ನೀವು ಹದಿನೈದು ಲಕ್ಷ ಕೊಡ್ತಾರೆ, ನಮ್ದೇ ದುಡ್ಡು, ಬೇರೆಯವ್ರದಲ್ಲ.
Please tell me.
ಅಲ್ಲ ಅಲ್ಲ ಸರ್, ಅಲ್ಲ ಸರ್, ನಾವೀಗ ಮನೆಗೆ ಹೋಗ್ಬೇಕು ಸರ್, ಹೋಗೋದೇ ಬೇಡ ಇಲ್ಲ ಹೇಳಿ ಅಷ್ಟು ಸಾಕು.
ಇಲ್ಲ ಇಲ್ಲ ಅದನ್ನ ಹೇಳ್ತಾ ಇದ್ದೀನಿ.
ಅದು ಬೇಕು ನಮಗೆ ಫಸ್ಟ್.
ಇವತ್ತು ಈ ತರ ಆಗಿದೆ, ಮುಂದೆ ಈ ಘಟನೆ ಆಗದ ರೀತಿಯಲ್ಲಿ ನಾವು ಎಚ್ಚರಿಕೆ ವಹಿಸ್ತೀವಿ. ಇದಕ್ಕೆ ಈಗಾಗಲೇ ಬೆಳಗ್ಗೆ ಆದ್ಮೇಲೆ ಎಲ್ಲ ನಾವು ಇ ಟಿ ಎಫ್ ಸ್ಟಾಫನ್ನ ಮೂರು ವೆಹಿಕಲ್ ಅನ್ನ ಆನೆ ಸುತ್ತಮುತ್ತಲು ಹಾಕಿದ್ದೀವಿ. ಈಗಲೂ ಆನೆ ಎಲ್ಲಿದೆ ಅಂತ ಗೊತ್ತಿಲ್ಲ, ಆದ್ರೆ ಇರ್ಬೋದಂತ ಸ್ಥಳಗಳು ಇಲ್ಲ ಇರ್ಬೋದು ಅಂತೇಳಿ ಒಂದು ಒಂದು ಅಂದಾಜು ಮಾಡಿ ಆ ಭಾಗದಲ್ಲೆಲ್ಲ ನಮ್ಮ ಸುಮಾರು ಒಂದು ಹದಿನೈದು ಜನ ಕೆಲಸ ಮಾಡ್ತಾ ಇದ್ದಾರೆ, ಆಯ್ತಾ?
ಸರ್, ಆನೆ ಸ್ಥಳಾಂತರ ಮಾಡಕ್ಕಾಗಲ್ವಾ?
ನೀವು ಯಾವ ಸಂದರ್ಭದಲ್ಲೂ ಮಾಡಿದಾಗಲೂ ಕೂಡ ಯಾರ ಕರೆನ ನಾವು ಕೇವಲವಾಗಿ ಕಂಡಿಲ್ಲ, ಆಯ್ತಾ?
ಆನೆ ಆನೆ ಸ್ಥಳಾಂತರ ಮಾಡಕ್ಕಾಗಲ್ವಾ
ಈಗ
ನಾವು ಆನ್ಸರ್ ಮಾಡ್ತಾ ಇದೀವಿ. ಇಷ್ಟು ಆದ್ಮೇಲೆ ಕೂಡ ಇನ್ನೂ ಇಂಪ್ರೂವ್ ಮಾಡ್ಕೋಬೇಕಾ, ಮಾಡ್ಕೋತೀವಿ, ಇಲ್ಲ ಅಂತಲ್ಲ.
ಸರ್?
ಹಾ ಆಯ್ತು, ಹಿಡಿಯೋದಕ್ಕೆ ಇಲ್ಲ, ಈಗ ಸದ್ಯಕ್ಕೆ ಇವತ್ತು ಆಗ್ಬಿಟ್ಟಿದೆ, ನೋಡೋಣ.
ಹಿಡಿಬೇಕಲ್ಲ ಸರ್, ಇದನ್ನ ಹಿಡಿಯ ಕೆಲಸ ಫಸ್ಟ್ ಹಾಕ್ಲಿ
ಇದೊಂದು ನಾಳೆ ನಾಳೆ
ಅಣ್ಣ. ಒಂದಲ್ಲ ಸರ್, ನೋಡಿ ಈಗ ಎರಡಲ್ಲ ಆಯ್ತು, ಮೂಡಿಗೆರೆಲ್ಲ ಆಯ್ತು. ನಾನು ಹೇಳೋದು ಪರ್ಮನೆಂಟ್ ಸೊಲ್ಯೂಷನ್.
ಎಂಟು ಒಂಬತ್ತು
ನೋಡಿ ಒಂದ್ ನಿಮಿಷ ತಡ್ರಿ. ನಿಮ್ ಈಶ್ವರ್ ಖಂಡ್ರೆ ಅವರು ಫಾರೆಸ್ಟ್ ಮಿನಿಸ್ಟರ್, ಅಲ್ಲಿ ಕೂತ್ಕೊಂಡು ಅಸೆಂಬ್ಲಿ ಒಳಗಡೆ ಮಾತಾಡ್ತಾರೆ. ಮತ್ತೆ ಐದು ಇಲ್ಲಿ ನೀವು ಮಾತ್ರ ಜವಾಬ್ದಾರಲ್ಲ, ಇಲ್ಲಿ ಐದು ಜನ ಎಂ ಎಲ್ ಎ ಜವಾಬ್ದಾರರು, ಎಂ ಪಿ ಜವಾಬ್ದಾರರು, ಪ್ರಾಣೇಶ್ ಅವ್ರು ಜವಾಬ್ದಾರರು. ಏನ್ ಸೊಲ್ಯೂಷನ್ ಆಗಿದೆ ಅದನ್ನ ಹೇಳಿ ಪರ್ಮನೆಂಟ್
ಆ ಅವ್ರು ಬೇಡ, ಲಕ್ಷ್ಮಣ ಲಕ್ಷ್ಮಣ
ಈಗ
ಆಗಿ.
ಅವ್ರು ಬೇಡ, ಅವ್ರು ಬಿಡ್ರಿ.
ಈ ಈ ಆನೆನ ಹಿಡಿಯೋ
ಏನ್ ಮಾಡ್ತಾ ಇದ್ದಾರೆ ಈಗ?
ಅದೆಲ್ಲ
ಬಗ್ಗೆ ಈ ಆನೆನ ಹಿಡಿಯೋ ಬಗ್ಗೆ ಕೂಡ ನಾನು ಇವತ್ತೇ ಕೂಡಲೇ ವರದಿಯನ್ನು ಸಲ್ಲಿಸಿ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಅದಕ್ಕೆ ಈಗ ಆಡ
ಬರೀ ಭಾಷಣದ ಕಾರ್ಯ ಕರಿತೀರಾ?
ಈಗ ನಮ್ ಸರ್ಕಾರದ ದುರಂತ ಅಂದ್ರೆ
ಹಿಡಿಯೋ ಅಂತ ಆದೇಶ ಇದೆ, ಅವ್ರ ಅದೇ ಪರ್ಮಿಷನ್ ತಗೊಂಡು ಅದನ್ನು ಕೂಡ ಮಾಡ್ತಾರೆ.
ಇಲ್ಲಿ ಏನ್ ಗೊತ್ತಾ, ನಮ್ ಸರ್ಕಾರ ದುರಂತ ಅಂದ್ರೆ ಫಾರೆಸ್ಟ್ ಎಲ್ಲಿಲ್ವೋ.